ತಾಲೂಕಿನ ಟಿ ಹೊಸಳ್ಳಿ ಗ್ರಾಮ ಪಂಚಾಯಿತಿಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆ ಹಿರಿಯ ತೋಟಗಾರಿಕಾ ಸಹಾಯಕ ನಿರ್ದೇಶಕರಾದ ಎಂ ಶ್ರೀನಿವಾಸ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಮುನ್ನೂರ ನಲವತ್ತೈದು ಕಾಮಗಾರಿಗಳಿಗೆ ಒಂದು ಕೋಟಿ ಎಂಬತ್ತೇಳು ಲಕ್ಷದ ಎಂಬತ್ತೆರಡು ಸಾವಿರದ ಮುನ್ನೂರ ಮೂವತ್ತೊಂದು ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ ಎಂದು ವರದಿಯನ್ನು ಸಭೆಯ ಗಮನಕ್ಕೆ ತರಲಾಯಿತು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಮೂವತ್ತೇಳು ಜನರಿಗೆ ನಿರುದ್ಯೋಗ ಭತ್ಯೆಯನ್ನು ನೀಡಲಾಗಿದೆ. ಪ್ರಸಕ್ತ ಸಾಲಿನಲ್ಲಿ ಟಿ ಹೊಸಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಐವತ್ತಾರು ಸಾವಿರ ಖನಿಜ ತೆರಿಗೆಯನ್ನು ಗ್ರಾಮ ಪಂಚಾಯಿತಿಗೆ ಕಟ್ಟಲಾಗಿಲ್ಲವೆಂದು ಉಲ್ಲೇಖಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಪ್ಪತ್ತ ಎರಡು ಕಡತಗಳನ್ನು ನಿರ್ವಹಣೆ ಮಾಡಿಲ್ಲ. ಅರವತ್ತೆರಡು ಕಾಮಗಾರಿಗಳ ಕಡತಗಳಿಗೆ ಇಂಜಿನಿಯರ್ ಎಂ ಬಿಯನ್ನು ಬರೆದಿಲ್ಲವೆಂದು ಜಿಲ್ಲಾ ಸಾಮಾಜಿಕ ಲೆಕ್ಕಪರಿಶೋಧನಾ ಸಮಿತಿಯ ಸಂಯೋಜಕರಾದ ಶ್ರೀನಿವಾಸ್ರವರು ತಮ್ಮ ವರದಿಯಲ್ಲಿ ತಿಳಿಸಿದ್ದಾರೆ. ಇದೇ ಸಾಲಿನಲ್ಲಿ ಮಾಡಲಾಗಿರುವ ನಲವತ್ತೈದು ಕಾಮಗಾರಿಗಳಿಗೆ ನಾಮಫಲಕಗಳನ್ನು ಅಳವಡಿ ಅಳವಡಿಸಿಲ್ಲ. ಒಂದು ದನದ ಕೊಟ್ಟಿಗೆಯನ್ನು ಒಡೆದು ಹಾಕಲಾಗಿದೆ. ಏಳು ಬಚ್ಚಲುಗುಂಡಿಗಳ ಕಾಮಗಾರಿಗಳಿಗೆ ಪೈಪ್ ಅಳವಡಿಸಿಲ್ಲ. ಒಂದು ಮೇಕೆ ಶೆಡ್ಡು ಹಾಗೂ ಮೂರು ಕೋಳಿ ಸಾಕಾಣಿಕೆ ಶೆಡ್ ಪೂರ್ಣಗೊಂಡಿಲ್ಲ. ಅರವತ್ತೊಂದು ದನದ ಕೊಟ್ಟಿಗೆಗಳಿಗೆ ಗಂಜಲದ ಗುಂಡಿಯನ್ನು ಮಾಡಲಾಗಿಲ್ಲವೆಂದು ತಮ್ಮ ವರದಿಯನ್ನು ಸಭೆಗೆ ಮಂಡಿಸಿದರು. ಇದೇ ಸಂದರ್ಭದಲ್ಲಿ ಕೃಷಿ, ರೇಷ್ಮೆ ಇಲಾಖೆಯ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಗಳ ಕಾರ್ಯಕ್ರಮಗಳನ್ನು ಸಭೆಗೆ ತಿಳಿಸಿದರು. ಚಿಕ್ಕಸಾದೇನಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಆದಷ್ಟು ಬೇಗ ಬೈ ಬೋರ್ವೆಲ್ ಕೊರೆಸುವ ಮೂಲಕ ನೀರಿನ ಬವಣೆಯನ್ನು ನೀಗಿಸುವಂತೆ ಗ್ರಾಮಸ್ಥರು ಮನವಿ ಮಾಡಿದರು. ಹಾಗೆಯೇ ಪ್ರಸಕ್ತ ಸಾಲಿನಲ್ಲಿ ಆರು ಬೋರ್ವೆಲ್ ಕೊರೆಸಲಾಗಿದೆ ಎಂದು ಪಿಡಿಒ ಸಭೆಗೆ ತಿಳಿಸಿದರು. ಟಿ ಹೊಸಳ್ಳಿಯ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಚಿಕ್ಕಸಾದೇನಹಳ್ಳಿ ಗ್ರಾಮಸ್ಥರು ಹಾಗೂ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆಗಿಲ್ಲ ನಮಗೆ, ಸುಮಾರು ಆಗಿಲ್ಲ. ನೀವೇನು ಏನಿದೆ ಕೊಡಿ, ಆಯ್ತು. ನಮ್ಮ ನಮ್ಮ ಅನುದಾನದಲ್ಲಿ ನಿಮ್ಗೆ ಮಾಡಿಲ್ಲ ಅಂತ ಅಂದ್ಮೇಲೆ ಬೇರೆ ದುಡ್ಡಿಲ್ಲ ಅಂದ್ರೆ ಬೇರೆ ಅಡ್ಜಸ್ಟ್ ಮಾಡಿ ನಮಗೂ ಕೊಡಿ. ಯಾಕೆ ಕೊಡಲ್ಲ? ಮತ್ತೆ ಎಲ್ಲದಕ್ಕೂ ನೀವು ಅಡ್ಜಸ್ಟ್ ಮಾಡ್ತೀವಿ ಅಡ್ಜಸ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದೀರಲ್ಲ.
ಅಲ್ಲ ಅಲ್ಲ ಅದು ಆಕ್ಷನ್ ಪ್ಲಾನ್ ಆಗಿರುತ್ತೆ.
ಹಾ, ಹೇಳಿ.
ಆಕ್ಷನ್ ಪ್ಲಾನ್ ಆಗಿ ಉಳ್ಕೊಂಡಿರೋ ದುಡ್ಡಿದು. ಆಕ್ಷನ್ ಪ್ಲಾನ್ ಅಲ್ಲಿ ವರ್ಕ್ಗಳು ಇದ್ದು ಇದು
ಹೂ ಕಣಪ್ಪ, ಖರ್ಚು ಮಾಡಿ ಅಂತ
ಖರ್ಚು ಮಾಡಿ ಬಂದು ಇಲ್ಲ ಅಂತೀರಲ್ಲ, ಯಾಕೆ ಬಂದಾಗೆಲ್ಲ ಇಲ್ಲ ಅಂತೀರಲ್ಲ?
ಆಕ್ಷನ್ ಪ್ಲಾನ್ ಇರೋದ್ರಿಂದ ಕೆಲಸಗಳು ನಡೀತಾ ಇದೆ.
ನೀವು ಅಧಿಕಾರ ಇಲ್ಲ ಅಂದ್ರೆ ಅದಿ ದೊಡ್ಡ ಅಧಿಕಾರಿಗಳು ಕೇಳಿ ಅವ್ರ ಅಧಿಕಾರದಿಂದ ಉಪಯೋಗಿಸ್ಕೊಳ್ಳಿ, ಮಾಡಿ ಹಣ ಉಪಯೋಗಿಸ್ಕೊಳ್ಳಿ ಪೂರ್ತಿ ಸಂಪೂರ್ಣ ಹಣನ.
ಆಯ್ತು.
ನೆಕ್ಸ್ಟ್ ಒಂಬತ್ತು ಕಾಮಗಾರಿ ಮಾಡಿದ್ದಾರೆ.
ಏನೇನ್ ಕಾಮಗಾರಿಪ್ಪ ಅದ್ರಲ್ಲಿ? ಕಾಮಗಾರಿ ಏನೇನ್ ಹೇಳಿ ಅದು?
ಬಳೆ ಚನ್ನವಲ
ಏನ್ ಚ- ಏನ್ ಕ- ಏನ್ ಕ-
ಬಳೆ ಚನ್ನವಲಸೆ ಗ್ರಾಮದ ಚರಂಡಿ ನೈರ್ಮಲ್ಯ ಮತ್ತು ಕೆರೆ ಹತ್ತಿರ ಕೆರೆ ದುರಸ್ತಿ ಕಾಮಗಾರಿ. ಅಗರ ಗ್ರಾಮ ಪಂಚಾಯ ಅಗರ ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಕಾಲೋನಿಯಲ್ಲಿ ಚರಂಡಿ ನೈರ್ಮಲ್ಯ. ಪಡುವಣಗೆರೆ ಗ್ರಾಮದ ಅರಳಿಮರದಿಂದ ಬಸವನ ಗುಡಿಯವರೆ ಗುಡಿವರೆಗೆ ಚರಂಡಿ ನಿರ್ಮಾಣ. ಪಡುವಣಗೆರೆ ಗ್ರಾಮದ ಎಸ್ ಸಿ ಕಾಲೋನಿ ಚರಂಡಿ ನೈರ್ಮಲ್ಯ ಕಾಮಗಾರಿ. ಟಿ ಹೊಸಳ್ಳಿ ಗ್ರಾಮದ ಎಸ್ ಸಿ ಕಾಲೋನಿ ಚರಂಡಿ ನೈರ್ಮಲ್ಯ ಕಾಮಗಾರಿ. ಟಿ ಹೊಸಳ್ಳಿ ಗ್ರಾಮದ ಚರಂಡಿ ನೈರ್ಮಲ್ಯ ಕಾಮಗಾರಿ. ಚಿಕ್ಕದೇವರಹಳ್ಳಿ ಗ್ರಾಮದ ಅಪ್ಪಾಜಯ್ಯನ ಮನೆ ಹತ್ತಿರ ಡಕ್ ನಿರ್ಮಾಣ. ಚಿಕ್ಕಸಾದನಹಳ್ಳಿ ಗ್ರಾಮದ ಎಸ್ ಸಿ ಕಾಲೋನಿ ಚರಂಡಿ ನೈರ್ಮಲ್ಯ ಕಾಮಗಾರಿ.
ಒಂದು ಚರಂಡಿ ನೈರ್ಮಲ್ಯ ಕಾಮಗಾರಿಗಳನ್ನ
ಎಲ್ಲಿ ಯಾವ್ದಮ್ಮ? ಎಸ್ ಚಿಕ್ಕಸರಳ್ಳಿ ಎಸ್ ಸಿ ಚರಂಡಿ ಕ- ಏನ್ ಹೇಳಿ ಅದು?
ಸಾಧನಹಳ್ಳಿ ಗ್ರಾಮದ ಎಸ್ ಸಿ ಕಾಲೋನಿಯಲ್ಲಿ ಚರಂಡಿ ನೈರ್ಮಲ್ಯ ಕಾಮಗಾರಿ.
ಅಂದ್ರೆ ಚರಂಡಿ ಹೂಳೆತ್ತಿರೋದು.
ಎಷ್ಟು ಖರ್ಚಾಗಿದೆ? ಎಷ್ಟು ಎಷ್ಟು ಖರ್ಚಾಗಿದೆ ಹೇಳಿ?
ಇಪ್ಪತ್ತೆಂಟು ಸಾವಿರದ ಒಂಬೈನೂರ
ಯಾ- ಯಾವಾಗ ಅದು?
ಹೋದ ವರ್ಷ ಮಾಡಿಸಿದ್ರು, ಈ ವರ್ಷದ.
ಹೋದ ವರ್ಷದ್ದು, ಈ ವರ್ಷದ್ದಲ್ವಾ?
ಈ ವರ್ಷ.
ಹೋದ ವರ್ಷ ಹೋದ ವರ್ಷ ಮಾಡಿದ್ರು.
ಅದು ಕ್ಲೀನ್ ಆಗಿ ಒಂದ್ ಕಡೆ ಸ್ವಲ್ಪ ಮಾಡೋರು.
ನಿಮಗೆ ಒಂದು ಕ್ಲಾರಿಫೈ ಮಾಡ್ಬಿಡ್ತೀನಿ. ಬೇರೆದಕ್ಕೆ ಅವಕಾಶ ಇಲ್ಲ.
ಒಂದೇ ವಸ್ತುವಿಗೆ ವಿವಿಧ ರೀತಿಯ ಬೆಲೆಗಳನ್ನು ಮಾಡಿರೋದು.
ಇದಕ್ಕೂ ಇದು ಒಂದು ವಿಚಾರ ಏನು ಅಂದ್ರೆ, ನೀವು ಟೆಂಡರ್ ಮಾಡಿದ್ರೆ ಮಾತ್ರ ಇದಕ್ಕೆ ಸ- ಒಂದು ಈಗ ನೀರಿನ ಬಾಟ್ಲು ಇವತ್ತು ಹತ್ತು ರೂಪಾಯಿ ಪರ್ಚೇಸ್ ಮಾಡಿದ್ರೆ ನಾಳೆ ಹನ್ನೊಂದು ರೂಪಾಯಿ ಪರ್ಚೇಸ್ ಮಾಡ್ತಾರೆ, ಬಿಲ್ ಹಾಕ್ತಾರೆ. ಆ ಥರ ಆಗ್ಬಾರ್ದು.
ನೆಕ್ಸ್ಟ್ ಮೋಟಾರ್ ರಿವೈಂಡಿಂಗು ಇಪ್ಪತ್ತು.
ಇಪ್ಪತ್ತು ಇಪ್ಪತ್ತು ಮೋಟರ್ ವೇಣಿಂಗ್ ಮಾಡಿದಾರ. ಕಾಪರ್ ಎಷ್ಟಿದೆ?
ಅಮೌಂಟು.
ಅಲ್ಲಮ್ಮ, ಟೋಟಲ್ ಎಷ್ಟು ಡಿಫ್ರೆನ್ಸ್ ಇದೆ? ಕಾಪರ್ದು ಇಪ್ಪತ್ತು ಕಾಮಗಾರಿದು ಕಾಪರ್ ಕಟ್ಟಿಲ್ಲ. ಇಪ್ಪತ್ತು ಕಾಮಗಾರಿಗಳಲ್ಲಿ ಮೋಟರ್ ರಿವೈಂಡಿಂಗ್ ಮಾಡಿಸಿದಿರಿ. ಆ ಮೋಟರ್ ರಿವೈಂಡಿಂಗ್ ಮಾಡಿಸಿದ್ಮೇಲೆ ಅದರಲ್ಲಿ ಇರುವಂತ ಕಾಪರ್ನ ನೀವು ವಾಪಸ್ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಅಟ್ಲ ಅಟ್ಲೀಸ್ಟ್ ಆ ಬಿಲ್ಲಲ್ಲಿ ಆ ಅಮೌಂಟ್ನ ಲೆಸ್ ಮಾಡ್ಬೇಕಾಯ್ತು, ಮಾಡಿಲ್ಲ. ಚೆಕ್ ಮಾಡಿಸಿ, ಇಲ್ಲೊಂದು ದುಡ್ಡು ವಾಪಸ್ ಕಟ್ಸಿ.
ನೆಕ್ಸ್ಟ್ ಮೂರು ಕಾಮಗಾರಿ ಕಡತಗಳನ್ನು ಹಾಕಿದ್ದು.
ಯಾವ್ದಮ್ಮ?
ಕುಡಿಯುವ ನೀರು ನಿರ್ವಹಣೆ ಮತ್ತು ಅಗತ್ಯ ಸಾಮಗ್ರಿ ಖರೀದಿ.
ಫೈನಾನ್ಸ್.
ಇಲ್ಲ ಮೇಡಮ್, ಎಲ್ಲ ತೋರಿಸ್ಬಿಟ್ಟು ಅವತ್ತು ಕ್ಲಿಯರ್ ಅಂತ.
ಇಲ್ಲ, ಮೂ- ಇನ್ನ ಮೂರು ಬಿಲ್ ಕಟ್ಟಿಲ್ಲ ಅಂತ ನೋಡು, ಮೂರು ಬಿಲ್.
ಅವತ್ತು ತೋರಿಸಿದ್ನಲ್ಲ.
ಮೂರು ಸೇಮ್ ಕುಡಿಯುವ ನೀರು ನಿರ್ವಹಣೆ.
ಬಿಲ್ಲು ಎಷ್ಟೆಷ್ಟದಮ್ಮ?
ಹದಿನೈದು ಹದಿನೈದು ಸಾವಿರನೇ.
ಹದಿನೈದು ಹದಿನೈದು ಸಾವಿರ.
ಆಯ್ತು, ಚೆಕ್ ಅದು ಸರ್, ಪಾರ್ಟ್ ವೈಸ್ ಇದಾಗುತ್ತಲ್ಲ, ಎಲ್ಲ ಕೊಟ್ಟಿದೆ. ಅದು ಒಂದೇ ಬಿಲ್ಲಲ್ಲಿ ಇರುತ್ತೆ. ಇದು ಐವತ್ತು ಸಾವಿರ, ಐವತ್ತು ಸಾವಿರ.
ಕ್ಲಿಯರ್ ಮಾಡಿ. ಆಯ್ತು.
ಮಾಡಿಸ್ಕೊಡ್ತೀನಿ.
ಮಾಡ್ಕೊಡಿ. ಇದಿಷ್ಟು ಕೂತ್ಕೊಳ್ಳಿ. ಇದಿಷ್ಟು ನಮ್ಮ ನಮಗೆ ಕಂಡು ಬಂದಂತ ಅಂಶಗಳನ್ನ ನಿಮ್ಮ ಮುಂದಿಟ್ಟಿದ್ದೀವಿ. ಇದು ಬಿಟ್ಟು ಅವಾಗಲೇ ಕೇಳಿದ್ರಲ್ಲ, ಆ ಥರ ಇನ್ನೇನಾದ್ರೂ ವಿಚಾರಗಳಿದ್ರೆ ತಾವು ಸ- ಸಭೆ ಗಮನಕ್ಕೆ ತರ್ಬೋದು. ಅಲ್ಲ, ಒಂದೇ ಒಂದು ನಿಮಿಷ, ನಾನು ಆಡಿಟ್ ಸಂಬಂಧಪಟ್ಟಾಗ ಏನಿದೆ ಅದನ್ನು ಮುಗಿಸ್ತೀನಿ. ನೆಕ್ಸ್ಟ್ ನಿಮ್ಮ ಆಡಳಿತಾಧಿಕಾರಿ ಇದ್ದಾರೆ, ನಿಮ್ಮ ಪಿ ಡಿ ಅವರು ಇದ್ದಾರೆ, ಅವ್ರ ಹತ್ರ ಉತ್ತರ ಕೊಡಿಸ್ತೀನಿ ನಾನು. ಈ ವಿಚಾರ ಸಂಬಂಧಪಟ್ಟಾಗ ಇನ್ನೇನಾದ್ರು ಇದೆಯಾ? ನಾನು ಬಿಟ್ಟಿದೀವಿ ನಮ್ಮ ಆಡಿಟ್ ತಂಡ, ಅಂದ್ರೆ ಸಾಮಾಜಿಕ ಪರಿಶೋಧನಾ ತಂಡದವ್ರು ಏನಾರ ಬಿಟ್ಟಿದೀವಿ, ಏನಾರು ಏನಾರು ಇದೆಯಾ? ಇದೆ. ಹಾಗಾದ್ರೆ ಇಲ್ಲಿ ತನಕ ಏನ್ ವರದಿ ಮಂಡಿಸಿದ್ವಿ ಇದನ್ನೇ ಅಂತಿಮ ಅಂತ ಭಾವಿಸ್ತಾ ಇಲ್ಲಿ ತನಕ ವರದಿ ಮಂಡಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತಿದ್ದೀನಿ. ನಮಸ್ಕಾರ.
ಪಾಯಿಂಟ್ ಮಾಡ್ತಾ ಇದ್ರೆ ನಾಳೆ ಇಲ್ಲಿ ಬರುತ್ತೆ.
ಇಲ್ಲೊಂದು ಕಾಲೋನಿ.
ಅಲ್ಲ,
ನೀರಿಗೆ ಭಾರಿ
ಮಾಡ್ಕೊಡ್ತಾರೆ. ಅಲ್ಲ ಅಲ್ಲ, ಈಗ ಇದನ್ನು ಕೊಡಕ್ಕೆ ಇವಾಗ ಆಲ್ರೆಡಿ ಆರು ಪಾಯಿಂಟ್ ರಿಕ್ವೆಸ್ಟ್ ಮಾಡಿ ಅರ್ಜೆಂಟ್ ಐತೆ ನಮ್ಮ ಪಂಚಾಯತಿಯಲ್ಲಿ ಆರು ಪಾಯಿಂಟ್
ಇಲ್ಲ ಪಂಚಾಯತಿ ಗಂಟ ಬರಲ್ಲ.
ಅದಕ್ಕೋಸ್ಕರನೇ ಆರ್ ಪಾಯಿಂಟ್ ಯಾವ ಪಂಚಾಯತ್ ಅದೇ ಹೇಳ್ತಾ ಇದ್ರು, ಇನ್ನು ಬರನೇ ಬರ್ಲಿಲ್ಲ, ಆಗ್ಲೇ ಬಂದಿದೆ ಅಂತ. ಹಿಂಸೆ ಕೊಟ್ಟು ಆರ್ ಪಾಯಿಂಟ್ ತಗೊಂಬಂದಿದ್ದೀನಿ. ಆರ್ ಪಾಯಿಂಟ್ ಚಿಕ್ಕಸಾದನಲ್ಲಿ ಒಂದು ಹಾಕೊಂಡು.
ನಮ್ಗೆ ಎರಡು ಪಾಯಿಂಟ್ ಆಗಿದೆ ಸರ್.
ನಮ್ಗೆ ಎರಡು ಪಾಯಿಂಟ್ ಮಾಡ್ಕೊಡಿ ಸುಮ್ಮನೆ.
ಊರಿಗೊಂದು, ಕಾಲೋನಿಗೊಂದು.
ಇಲ್ಲ, ಇವಾಗ ಬರ್ತಾ ಬೆಳಗ್ಗೆ ಬರೋರ್ ಬರುತ್ತೆ. ತಿಂಡಿಗೆ ಹೊಡಿತೈತೆ ಈಗ.
ಇಲ್ಲಿಗೊಂದು, ಕಾಲೋನಿಗೊಂದು, ಎರಡು ಮಾಡ್ಕೊಡ್ರಿ.
ನೀರೇ ಬರ್ತಾ ಇಲ್ಲ ಸರ್. ಆಗಿದೆ ಸರ್, ಆಗಿದೆ. ಮೊದಲು ಏನಾಗಿತ್ತು, ಒಂದು ಹಾಲ್ ತಿರುದ್ರೆ ಒಂದು ಹತ್ತೊಂಬತ್ತು ನೆಲ್ಲಿಗೆ ಬರ್ತಾ ಇದ್ದವು. ಈಗ ಇಪ್ಪತ್ತೊಂಬತ್ತು ನೆಲ್ಲಿಗೆ ಹೋಗ್ಬೇಕು ನೀರು.
ಸಾಲ ನೀರು.
ಒಂದು ವಾಲ್ ತಿರುದ್ರೆ ಇಪ್ಪತ್ತೊಂಬತ್ತು ನೆಲ್ಲಿಗೆ ಬರ್ಬೇಕು. ಅವರು ಇವತ್ತು ನಮಗ್ ಬರಲ್ಲ, ನಮಗ್ ಬರಲ್ಲ ನೀರು ಇನ್ನೊಬ್ರು ಇನ್ನೊಬ್ರು ಬಿಡ್ತಾರೆ.
ಅಲ್ಲ, ಸಮಸ್ಯೆಗಳಿದೆ ಬರ್ಕೊಳ್ಳಿ.
ಬಿಟ್ಟವ್ರೆ. ಇನ್ನೊಂದು ಅರ್ಧ ಅವರ್ ಜಾಸ್ತಿ ಮಾಡಕ್ಕೆ.
ಚಳಿ ಒಳಗೆ ಸಹ ನಾಲ್ಕು ಗಂಟೆ ಬಂದಿರಾ ಚಳಿ ವಯಸ್ಸಲ್ಲಿ ಮುಖ್ಯ ಇವಾಗ ನಾವು ಹುಡುಗರು ಇದು ಮಾಡಕ್ಕಾಗತ್ತು ಏನು? ಆರು ಗಂಟೆಯಿಂದ ಇವು ಹತ್ತು ಗಂಟೆ ಗಂಟೆ ಬಿಟ್ಟು ನೀರು ನೋಡಿದ್ರು. ನೋಡಿ.
ಇಪ್ಪತ್ತೊಂಬತ್ತು ನೆಲ್ಲಿಗೆ ಏನು ಒಂದು ಅರ್ಧ ವಾಲ್ ಮಾಡಿಸ್ಬೇಕು ಅಂದ್ರೆ ಟ್ರೈ ಮಾಡ್ತೀವಿ.
ಅವ್ರು ಕೂತಿದ್ದಾರೆ ಇಲ್ಲಿ.
ಸರ್, ಏನ್ ಇವಾಗ ನಮ್ಮ ಊರಿಗೆ ಏನು ಎರಡು ಬೋರ್ವೆಲ್
ಇವಾಗ ಇಲ್ಲಿಗೊಂದು ಅಲ್ಲಿಗೊಂದು ಎರಡು ಬೋರ್ ಕೊಡಿ ಸರ್.
ಕೊಟ್ಟಿದ್ದಾರೆ ಈಗ.
ಒಂದು ಕೊಟ್ರೆ ಸಾಲ ಅಲ್ಲ.
ಎರಡು ಅಲ್ಲ, ಇಲ್ಲಿಗೆ ಸೇರಿ ಎರಡು ಒಂದೇನಾ?
ಅವರು ಕಿತ್ತಾಡ್ಬೇಕು, ನಾವು ಕಿತ್ತಾಡ್ಬೇಕು.
ಮತ್ತೆ ಜಲ್ ಜೀವನ್ ಮಿಷನ್ ಯಾಕೆ ಇದೊಂದು ಕಾಂಟ್ರಾಕ್ಟ್ ಅದೊಂದು ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ? ಚಿಕ್- ಎರಡು ಎರಡು ಚಿಕ್ಕಸಾದನಹಳ್ಳಿ ಒಂದೇನಾ? ಚಿಕ್ಕಸಾದನಹಳ್ಳಿ ಥ್ರೋಟ್ ಒಂದೇನಾ?
ರಿಕ್ವೆಸ್ಟ್ ನಾ ಎಲ್ಲಾ ಊರ್ದು ಎಲ್ಲಾರು ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಆರು ಕೊಟ್ಟಿದ್ದಾರೆ ಈಗ. ಅದನ್ನು ಏನಾದ್ರು ಆರು ಇದು ಕೊಟ್ಟಿರೋದು. ಚಿಕ್ಕ ಸಾಧನಳಿಗೆ ಈಗ ಎರಡು ಕೇಳಿದ್ರೆ ದೊಡ್ಡ ಸಾಧನಳಿಗೆ ಒಂದು.
ಸರಿ ಸರ್, ನಾನು ಇದ್ರ ಬಗ್ಗೆ ಎಲ್ಲ ಅಣ್ಣ ಕೇಳ್ತಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ.
ಈಗ ಕಾಲೋನಿಗೆ ಒಂದು
ಆಯ್ತು, ಇಲ್ಲಿ ಕೊಡಿ, ನಮ್ಮ ಕಾಲೋನಿ ಎಷ್ಟು ಕೊಡಿ, ಆಯ್ತು ಕೊಡಿ. ಈಗ ನಾನು ಕೇಳ್ತಾರೆ, ಇಲ್ಲಿ ಕೇಳಿ, ಇಲ್ಲಿ, ಇಲ್ಲಿ ಕೇಳಿ.
ಇಲ್ಲ, ನಾನು ಆಲ್ರೆಡಿ ದೊಡ್ಡ ಸಾಧನಹಳ್ಳಿ ಕಾಲೋನಿ, ಚಿಕ್ಕ ಸಾಧನಹಳ್ಳಿ ಕಾಲೋನಿ, ಕೊಡುಂಗೆರೆ, ಪುಟ್ಟಗಡೆ ವಲಸೆ ಎಲ್ಲಾರು ಕೊಟ್ಟೈತೆ. ಅದರಲ್ಲಿ ಒಂದೊಂದು ಊರು ಎಲ್ಲಿ ಅತಿ ಎಮರ್ಜೆನ್ಸಿ ಅಂತ ಒಂದು
ಹಾ ಸರ್, ನಮ್ದು ಚಿಕ್ಕಸಾದನಹಳ್ಳಿ, ಚಿಕ್ಕಸಾದನಹಳ್ಳಿ ಊರು ಮತ್ತೆ ಗೇಟ್ ಎರಡು ಒಂದೇನೆ. ನಿಮ್ ಪಂಚಾಯತಿ ಇದ್ರಲ್ಲಿ ಏನೋ ಬೇರೆ ಬೇರೆ ಇದೆಯಾ?
ಯಾರು ಬೇರೆ ಬೇರೆ ಏನಿಲ್ಲ.
ಮತ್ತೆ ಜಲ್ ಜೀವನ್ ಮಿಷನ್ ಯಾಕೆ ಇಲ್ಲಿ ಮಾಡಿದ್ರೆ ನಮ್ಗೆ ಯಾಕೆ ಮಾಡಿಲ್ಲ? ಬೇರೆ ಕಾಂಟ್ರಾ ಇಲ್ಲಿಗೆ ಟೆಂಡರ್ ಬೇರೆ, ಅಲ್ಲಿ ಟೆಂಡರ್ ಬೇರೆ ಅಂತ ಕೊಡ್ತೀರಾ?
ಮಾಡದೇ ಸರಿ
ಇಲ್ಲಿ ಇಲ್ಲಿ.
ಸರ್, ಹಿಂಗಾಗಿ ಸೇರ್ಸಕ್ಕಿಲ್ಲ.
ಮಾಡಕ್ ಹೋದಾಗ
ನಾವೇ ಮುಂದೆ ಹೋಗೋದ್ರೆ
ಅಲ್ಲಿ ಕೆಲಸ ಮಾಡಕ್ ಬಿಟ್ಟಿಲ್ಲ, ರೋಡ್ ಹೊಡಿಬೇಡಿ ಅಂತ.
ಯಾರು ಯಾರು ಹೇಳಿದ್ರು? ಯಾರು ಹೇಳಿದ್ರು?
ಏ, ಸುನೆ ಅವ್ರು ಬಂದಿದಾಗ ಏನಂದ್ರೆ ಅಲ್ಲಿ ಕಾಲೋನಿ ಹತ್ರ ಇದ್ ಮಾಡಕ್ ಹೋದಾಗ ಜೆ ಜೆ ಎಂ ಕೆಲಸ.
ಏನ್ ರೋಡ್ ಹೊಡಿಬೇಡಿ ಅಂದ್ರು?
ಜೆ ಜೆ ಆಗಿಲ್ಲ ಅಂದ್ರೆ ಅವರು ಅಲ್ಲಿ
ಎಲ್ಲಿಗೆ?
ನೋಡಿ, ಆ ಹುಡುಗನ್ ಗೊತ್ತಿರೋ ಮಾಹಿತಿ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಇನ್ನೇನ್ ಮತ್ತೆ ನೀವು ಅಧಿಕಾರಿಗಳು? ಬೇರೆ ಕಾಂಟ್ರಾಕ್ಟ್ ಹೋಗಿ ಹಾಕಿದೆ ಅಂತ ಹೇಳ್ತಾ ಇದಾರೆ. ಅದು ಚಿಕ್ಕಸಾದನಹಳ್ಳಿ ಒಂದೇ ಆದ್ಮೇಲೆ ಬೇರೆ ಬೇರೆ ಕಾಂಟ್ರಾಕ್ಟ್ ಎಲ್ಲಿ ಬರುತ್ತೆ?
ಅದನ್ನ ಮಾಡ್ಕೊಡ್ತಾರೆ.
ಅದೊಂದು ವಿಷಯ ಏನಂದ್ರೆ ಬಡ್ಜೆಟ್
ಆ ರೀತಿ ಅಲ್ಲ ಸ್ವಾಮಿ, ಪೀಸ್ ಪೀಸ್ ಆಗಿ ಮಾಡಿದ್ರೆ ಗ್ರಾಮ ಒಂದೇ ಅಂದ್ಮೇಲೆ ಒಂದು ಕೊಡ್ಬೇಕದು.
ಒಂದ್ ಊರಲ್ಲಿ ಎರಡೆರಡು ಮಾಡವ್ರೆ, ಒಂದ್ ಒಂದ್ ಊರಲ್ಲಿ ಎರಡೆರಡು ಮಾಡವ್ರೆ.
ಹೌದಾ?
ದೊಡ್ಡ ಊರು ಇರುತ್ತೆ ಅನ್ಕೊಳ್ಳಿ.
ಹೌದು.
ಅದ್ರಲ್ಲಿ ಪಾಯಿಂಟ್ ಜಾಸ್ತಿ.
ನಮ್ದು ಗೇಟ್ ನಲ್ಲಿ ಕೇಳಿ ಇಲ್ಲಿ ಕೇಳಿ, ಗೇಟ್ ನಲ್ಲಿ ninety percent S C S T ಇರೋದು ಆಯ್ತಾ?
ಹಂಗಲ್ಲ, ಹಂಗಲ್ಲ.
ಅದಕ್ಕೋಸ್ಕರ ಅಲ್ಲಿ ನಿಲ್ಸಿದೀರಾ.
ಏ, ಥು, ಅದಲ್ಲಪ್ಪ.
ಸರ್ ಅವರು ಭಾಗ ಆಗವ್ರೆ ಎರಡು ನಲ್ಲಿ.
ಎರಡ್ ನಲ್ಲಿ ಇದೆ, ಅದರಲ್ಲಿ ಜಾಸ್ತಿ ಅಲ್ಲಿಗೆ ಹೋಗುತ್ತೆ. ಮೇಲ್ಗಡೆ ಅವ್ರದ್ದು ನೀರು ಇದಿಲ್ಲ ಅವ್ರದ್ದು. ಇವರು ಎರಡು ನಲ್ಲಿ ಇದೆ. ಒಬ್ಬೊಬ್ರು ಒಂದೊಂದು ನಲ್ಲಿ ಇದ್ರೆ ಪರ- ಪರವಾಗಿಲ್ಲ, ಏನೋ ಮೇಂಟೈನ್ ಮಾಡ್ಬೋದು. ಎಲ್ಲ ಎರಡೆರಡು ನಲ್ಲಿ ಇದೆ. ಇವ್ರದ್ದು ಎರಡಿದೆ, ಅವ್ರದ್ದು ಎರಡಿದೆ. ಅವರೇ ಜಾಸ್ತಿ ಮಾಡ್ತಾರೆ ನೀರು. ಮತ್ತೆ ಡೌನ್ ಮನೆಗಳು ಇವ್ರವು. ಮತ್ತೆ ಮೇಲ್ಗಡೆ ಏನಿಲ್ಲ ಪಾಪ ಅವರು, ಅವರೇ ಅಡ್ಜಸ್ಟ್ ಮಾಡ್ತಾರೆ.
ಆಯ್ತಾ ಸರ್? ನಾಲ್ಕು ಗಂಟೆಗೆ ಬಿಡ್ತಾನೆ ನೀರ ಅಷ್ಟೊತ್ತಿಗೆ. ಆರು ಗಂಟೆಯಿಂದ ಏ- ಏ- ಏಳುವರೆ ಎಂಟು ಗಂಟೆ ಬಿಟ್ಟೆ. ಈಗ ಇವ್ರು ಏನ್ ಗೊತ್ತು? ಸಾ, ಈ ಚಳಿಗಳ ಪಾಪ, ಇವು ವಯಸ್ಸಾದ ಮುಗಿದ ಪಾಪ, ಇನ್ನೊಂದ್ ಬಂದು ಬಾಳ್ಗೆ ಬರ್ರಿ ಪಾಪ ಇವರು. ಹೋಗ್ಬಿಡ ಹೋಗ್ಬಿಡ, ನಾಲ್ಕು ಗಂಟೆಗೆ ಬಿಡ್ತಾನೆ. ರಾತ್ರಿ
ಮೇಂಟೈನ್ ಮಾಡ್ಬೇಕಿಲ್ಲ ನಮಗೆ.